ಒಂದು ಊರಿನಲ್ಲಿ ಮಿಡಲ್ ಕ್ಲಾಸ್ಗೆ ಸೇರಿದ ಶಾರದಾ Anamika ಅನ್ನುವ ಅತ್ತೆ ಸೊಸೆಯರಿದ್ದರು. ಇವರಿಬ್ಬರು ಶ್ರೀರಾಮನ ಭಕ್ತರು. ಮನೆಯಲ್ಲಿ ಪೂಜಾ ರೂಮಿನಲ್ಲಿ ಕೂತ್ಕೊಂಡು ಭಕ್ತಿಯಿಂದ ಜೈ ಶ್ರೀರಾಮ್ ಅನ್ನುತ್ತಾ ರಾಮಕೋಟಿ ಬುಕ್ಕನ್ನು ಬರಿತಾ ಇರ್ತಾರೆ. ಆಗಲೇ ಒಳಗಡೆಗೆ ಬಂದ ಪ್ರಸಾದ್ ಪೂಜಾ ರೂಮಿನಲ್ಲಿರುವ ಅತ್ತೆ ಸೊಸೆಯರನ್ನು ನೋಡುತ್ತಾನೆ. ಅತ್ತೆ ಸೊಸೆಯರಿಬ್ರು ಆ ರಾಮನ ಭಕ್ತಿಯಲ್ಲಿದ್ದಾರೆ. ಇದೇ ನನಗೆ ಒಳ್ಳೆ ಅವಕಾಶ, ಬೀರುನಲ್ಲಿಟ್ಟ ದುಡ್ಡನ್ನ ಈಸಿಯಾಗಿ ತಗೋಬಹುದು ಎಂದು ಹೇಳಿ ಬೆಡ್ರೂಮ್ ಒಳಗೆ ಬರ್ತಾನೆ. ಅಲ್ಲಿ ಮಗ ರಮೇಶ್ ಬೀರು ತೆಗೆದು ದುಡ್ಡಿಗಾಗಿ ನೋಡ್ತಾ ಇರ್ತಾನೆ. ಅವನಿಗೆ ಬೀರುವಿನಲ್ಲಿ ಎಂತಹ ದುಡ್ಡು ಸಿಗೋದಿಲ್ಲ. ನಿರಾಸೆಯ ಮುಖವಿಡ್ತಾನೆ. ಮಗನ ಹತ್ತಿರಕ್ಕೆ ಬರ್ತಾನೆ ಪ್ರಸಾದ್. ಮಗು ರಮೇಶು, ಏನಾದ್ರೂ ದುಡ್ಡು ಸಿಕ್ತೇನೋ? ಇಲ್ಲಪ್ಪ, ಈ ಅತ್ತೆ ಸೊಸೆಯರಿಬ್ರು ಬಹಳ ಬುದ್ಧಿವಂತಿಕೆಯಿಂದ ನಡ್ಕೋತಾ ಇದ್ದಾರೆ. ನಾವು ಯಾವ ಕೆಲಸವೂ ಮಾಡದೆ ಮನೇಲಿರುವ ದುಡ್ಡನ್ನು ತಗೊಂಡೋಗಿ ಖರ್ಚು ಮಾಡ್ತಾ ಇದ್ದೀವಿ ಅಂತ ಈ ಅತ್ತೆ ಸೊಸೆಯರಿಬ್ರು ಅಂದ್ಕೋತಾ ಇದ್ದಾರೆ. ನಮಗೆ ದುಡ್ಡು ಕಾಣದ ಹಾಗೆ, ಎಲ್ಲಿಯೂ ಸಿಗದ ಹಾಗೆ ಬಹಳ ಅಂದ್ರೆ ಬಹಳ ಜಾಣತನದಿಂದ ಎತ್ತಿಡ್ತಾ ಇದ್ದಾರೆ ಅಪ್ಪ. ಈಗ ಏನ್ ಮಾಡೋಣ ಮಗನೇ? ಏನ್ ಮಾಡೋದು ನಂಗೂ ಅರ್ಥವಾಗ್ತಿಲ್ಲ ಅಪ್ಪ. ಎಷ್ಟೋ ಸ್ವಲ್ಪ ತಗೊಂಡೋಗಿ ಆ ಭೂಷಣ್ಗೆ ಕೊಟ್ರೆ ಈ ದಿನ ನಮ್ಮನ್ನು ಏನು ಮಾಡದೆ ಪ್ರಾಣದಿಂದ ಬಿಡ್ತಾನೆ. ಆದ್ರೆ ಅಪ್ಪ, ಮನೆಯಲ್ಲಿ ಈ ದಿನ ನಮ್ಗೇನು ಸಿಕ್ಕಿಲ್ವಲ್ಲ ಎಂದು ಈ ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಅತ್ತೆ ಸೊಸೆಯರಿಬ್ಬರು ಅವರ ಹತ್ತಿರಕ್ಕೆ ಬರ್ತಾರೆ. ಮಗು ರಮೇಶು, ಏನಾದ್ರೂ ದುಡ್ಡು ಸಿಕ್ತೇನೋ? ಇಲ್ಲಮ್ಮ, ಇದ್ರೆ ಒಂದ್ 10,000 ಕೊಡಮ್ಮ, ಇಲ್ಲ ಅಂದ್ರೆ ನಮ್ ಪ್ರಾಣ ಹೋಗುತ್ತೆ. ಯಾಕೆ ರೀ ಯಾವಾಗ ನೋಡಿದ್ರು ಪ್ರಾಣ ಹೋಗುತ್ತೆ ಪ್ರಾಣ ಹೋಗುತ್ತೆ ಅಂತ ಸುಳ್ಳು ಹೇಳಿ ದುಡ್ಡು ತಗೋತೀರಾ? ನಾನು ಅತ್ತೆ ಎಷ್ಟೋ ಕಷ್ಟಪಡ್ತಾ ಒಂದೊಂದು ರೂಪಾಯಿ ಸಂಪಾದಿಸ್ತಾ ಇದ್ದೀವಿ, ನಿಮಗೆ ಅರ್ಥವಾಗ್ತಾ ಇಲ್ವಾ? ಅವರಿಗೆ ನಮ್ಮ ಕಷ್ಟ ಅರ್ಥವಾದ್ರೆ ಹೀಗೆ ಏನಕ್ಕೆ ತಯಾರಾಗ್ತಾರೆ ಸೊಸೆ? ನಮ್ ಜಾಗ್ರತೆಯಲ್ಲಿ ನಾವಿರ್ಬೇಕು. ನಾವು ayodhyaಗೆ ಹೋಗ್ಬೇಕು ಅನ್ಕೋತಾ ಇದೀವಲ್ಲ, ಅದಕ್ಕಾಗಿ ಒಂದೊಂದು ರೂಪಾಯಿನ ಕೂಡಿಡ್ತಾ ಇದ್ದೀವಲ್ಲ. ಅದೇ ಶಾರದಾ, ಎಲ್ಲಿ ಕೂಡಿಟ್ಟಿದ್ದೀರೋ ಅದು ಹೇಳಿ. ನೀವು ಕೂಡಿಟ್ಟ ದುಡ್ಡು ನಮ್ಗೆ ಬಹಳ ಬಹಳ ಅಗತ್ಯ. ಈಗ ನೀವೆಷ್ಟು ಬೇಡ್ಕೊಂಡ್ರು ನಾವ್ ಹೇಳೋದಿಲ್ಲ. ಆ ದುಡ್ಡನ್ನ ಎಲ್ಲಿ ಬಚ್ಚಿಡ್ತಾ ಇದೀವೋ ನೀವು ತಿಳ್ಕೊಳ್ಳಲಾರಿರಿ ಎಂದು ಹೇಳಿ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಟೆನ್ಷನ್ ಪಡುತ್ತಾ ಪ್ರಸಾದ್ ರಮೇಶ್ ಇಬ್ಬರು ಮಣ್ಣಿನ ರೋಡ್ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಪ್ಪ, ನಾವು ಭೂಷಣ್ಗೆ ಕೊಡ್ಬೇಕಾದ ದುಡ್ಡಿನ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಮಾಡ್ತಾನೆ ಇದ್ದೀನಿ ಮಗನೇ, ಆದ್ರೆ ನನಗೆ ಎಂತಹ ಐಡಿಯಾನೂ ಬರ್ತಾ ಇಲ್ಲ. ಈ ದಿನ ಆ ಭೂಷಣ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡದೆ ಅವನಿಗೆ ಕಾಣದ ಹಾಗೆ ಹೀಗೆ ತಪ್ಪಿಸ್ಕೊಂಡು ತಿರುಗ್ತಾ ಇದ್ದೀವಿ. ಅದು ಸರಿಯಪ್ಪ, ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇನ್ನೆಲ್ಲಿಗೆ ಮಗನೇ, ಊರು ಕೊನೆಯಲ್ಲಿರುವ ಆ ಪಾಳು ಬಿದ್ದ ಮಣ್ಣಿನ ಮನೆ ಇದೆಯಲ್ಲ, ಅಲ್ಲಿ ಹೋಗಿ ಅದರಲ್ಲಿ ಬಚ್ಚಿಕೊಳ್ಳೋಣ. ಒಂದು ರಾತ್ರಿ ಹೊತ್ತಲ್ಲಿ ಊರೆಲ್ಲ ಮಲ್ಕೊಂಡ ಮೇಲೆ ಮನೆಗೆ ಹೋಗೋಣ. ಹೀಗೆ ಎಷ್ಟು ದಿನ ಅಂತಪ್ಪ?
ಶೋಕಿಗಾಗಿ ನಾವು ಮಾಡಿದ ಸಾಲಕ್ಕೆ ಸರಿಯಾದ ದುಡ್ಡು ಸಿಗೋವರೆಗೂ ನಮ್ಗೆ ಈ ಪರಿಸ್ಥಿತಿ ತಪ್ಪಲ್ಲ. ಅಪ್ಪ, ನನ್ಗೆ ತಿಳಿದ ಹಾಗೆ ಈ ದಿನ ನಾವು ದುಡ್ಡು ಕೊಡ್ತೀವಿ ಅಂತ ಆ ಭೂಷಣ್ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇರ್ತಾನೋ. ನಾವು ಹೋಗಿ ದುಡ್ಡು ಸಿಕ್ಲಿಲ್ಲ ಅಂತ ಬೇಡ್ಕೊಂಡ್ರೆ ಚೆನ್ನಾಗಿರುತ್ತೇನೋ ಅಲ್ವಾ ಅಪ್ಪ? ನಮ್ ಮೇಲೆ ಸ್ವಲ್ಪ ಆದ್ರೂ ಕೋಪ ಕಡಿಮೆ ಆಗುತ್ತಲ್ಲ. ಇಲ್ಲ ಮಗನೇ, ಇನ್ನೂ ಹೆಚ್ಚಾಗುತ್ತೆ. ನೀವು ಹೇಳಿದ್ದು ನಾನು ಕೇಳ್ತಾ ಇದ್ದೀನಲ್ಲ ಅಂತ ವಾಯ್ದೆ ಮೇಲೆ ವಾಯ್ದೆ ಹಾಕೊಂಡು ಹೋಗ್ತಾ ಇದ್ದೀರಾ ಹೊರತು ಹೇಳಿದ ಟೈಮ್ಗೆ ದುಡ್ಡು ಕೊಡ್ತಿಲ್ಲ ಅಂತ ಮತ್ತಷ್ಟು ಕೋಪ ತರಿಸ್ಕೋತಾನೆ, ನಮ್ಮ ಮೇಲೆ ರೆಚ್ಚಿ ಹೋಗ್ತಾನೆ, ನಮ್ಮನ್ನು ಸಾಯಿಸಿದ್ರು ಸಾಯಿಸ್ತಾನೆ ಎಂದು ಹೇಳುತ್ತಿದ್ದ ಹಾಗೆ ಅವರಿಗೆ ಎದುರಿಗೆ ಗೋವಿಂದ್ ಬರುತ್ತಾನೆ. ಅವನನ್ನು ನೋಡಿ ಪ್ರಸಾದ್ ರಮೇಶ್ ಇಬ್ಬರು ತಡಬಡಿಸುತ್ತಾರೆ. ತಂದೆ ಮಗ ಇಬ್ರು ಸೇರಿ ಎಲ್ಲಿ ಓಡೋಗ್ತಾ ಇದ್ದೀರಾ? ಭಲೇ ಕಣ್ರಿ ನೀವು, ನಾವೆಲ್ಲಿಗೆ ಹೋಗ್ತಾ ಇದೀವಿ? ಪಕ್ಕದೂರಿನಲ್ಲಿ ಈ ದಿನ ನಮ್ಗೆ ಒಬ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅವನಿಗಾಗಿನೇ ಹೋಗ್ತಾ ಇದೀವಿ. ಆ ದುಡ್ಡೇ ತಗೊಂಡ್ ಬಂದು ಭೂಷಣ್ ಅವ್ರಿಗೆ ಕಟ್ತೀನಿ ಅಂತ ಹೇಳಿದ್ದೆ ಅಲ್ಲ, ನೀವೇನ್ ಹೇಳಿದ್ರು ಕೇಳ್ಬೇಡಿ ಅಂತ ಅಣ್ಣ ಹೇಳಿದ್ದಾರೆ, ಬನ್ನಿ ಎಂದು ಅಲ್ಲಿಂದ ಅವರನ್ನು ಕರೆದುಕೊಂಡು ಗೋವಿಂದ್ ಹೊರಡುತ್ತಾನೆ. ಇನ್ನು ಅತ್ತೆ ಶಾರದ ಮನೆಯಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೊಂಡು ದುಡ್ಡು ಲೆಕ್ಕ ನೋಡ್ತಾ ಇರ್ತಾಳೆ. Anamika ಬಾಳೆಹಣ್ಣು ತೆಗೆದುಕೊಂಡು ಬಂದು ಮತ್ತೊಂದು ಕುರ್ಚಿಯಲ್ಲಿ ಕೂತ್ಕೋತಾಳೆ. ಅತ್ತೆ, ಮೊದಲು ಈ ಹಣ್ಣು ತಿನ್ನಿ. ತಿಂತೀನಿ ಸೊಸೆ, ಮೊದಲು ಈ ದುಡ್ಡು ಲೆಕ್ಕ ಬರೆದಿಟ್ಕೊಂಡ್ರೆ ಮತ್ತೆ ಮರೆತು ಹೋಗೋದಾಗಿರುತ್ತೆ ಎಂದು ಹೇಳಿ ದುಡ್ಡು ಲೆಕ್ಕ ಮಾಡಿ ತನ್ನ ಹತ್ತಿರವಿರುವ ಡಬ್ಬದಲ್ಲಿ ಹಾಕುತ್ತಾಳೆ. Anamika ಶಾರದಳಿಗೆ ಬಾಳೆಹಣ್ಣು ಕೊಡುತ್ತಾಳೆ. ಇಬ್ಬರು ಸೇರಿ ಬಾಳೆಹಣ್ಣು ತಿಂತಾ ಇರ್ತಾರೆ. ಇನ್ನು ಚಾಟಿ ತೆಗೆದುಕೊಂಡು ಪ್ರಸಾದ್ ರಮೇಶ್ರನ್ನು ಹೊಡೆಯುತ್ತಾ ಇರ್ತಾನೆ ಭೂಷಣ್. ಆ ಏಟು ತಡೆಯಲಾರದೆ ರಮೇಶ್ ಪ್ರಸಾದರು ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ತಾ ಇರ್ತಾರೆ. ಹೇಳ್ರೋ, ನನ್ ದುಡ್ಡು ಯಾವಾಗ ಕೊಡ್ತೀರಾ? ಯಾವ ವಿಧದಿಂದ ಕೊಡ್ತೀರಾ? ಶೋಕಿಗಾಗಿ ನನ್ನ ಹತ್ರ ದೊಡ್ಡ ಮೊತ್ತದಲ್ಲಿ ಬಹಳ ಸಾಲ ಮಾಡಿದ್ದೀರಾ ನೀವು. ಅಯ್ಯ, ಯಾವ್ದೊಂದು ವಿಧದಿಂದ ನಿಮ್ ಹತ್ರ ತಗೊಂಡ ದುಡ್ಡನ್ನ ತಿರುಗಿ ಕೊಟ್ಟು ಬಿಡ್ತೀವಿ, ನಮ್ಮನ್ನು ಬಿಟ್ಟು ಬಿಡಿ. ಹೌದು ಭೂಷಣ್ ಬಾಬು, ನಮ್ಮನ್ನ ನಂಬಿ. ಹೇಗೆ ಕೊಡ್ತೀರೋ ಅದು ಕೂಡ ಹೇಳ್ರೋ. ಹೇಗೆ ಅಂತ ಹೇಳೋದು ಕಷ್ಟ ಸ್ವಾಮಿ, ಆದ್ರೆ ಏನೋ ಒಂದು ಮಾಡಿ ನಿಮ್ಮ ದುಡ್ಡು ಮಾತ್ರ ನಿಮಗೆ ಕೊಡ್ತೀವಿ ಸ್ವಾಮಿ, ಇದು ಮಾತ್ರ ನಿಜ. ನಂಬಿಕೆ ಇದ್ರೆ ನಮ್ಮನ್ನು ಬಿಟ್ಟು ಬಿಡಿ, ಇಲ್ಲ ಅಂದ್ರೆ ಹೀಗೆ ಹೊಡೆದು ಸಾಯಿಸ್ಬಿಡಿ ಎಂದು ಹೇಳುತ್ತಲೇ ಭೂಷಣ್ ಆಲೋಚನೆಯಲ್ಲಿ ಬೀಳ್ತಾನೆ. ಹೊಡೆಯುವುದನ್ನು ನಿಲ್ಲಿಸುತ್ತಾನೆ. ಸರಿ, ನಾಳೆವರೆಗೂ ಟೈಮ್ ಕೊಡ್ತಾ ಇದ್ದೀನಿ, ಹೋಗಿ ಎಂದು ಹೇಳುತ್ತಲೇ ಅತಿ ಕಷ್ಟದಿಂದ ಪ್ರಸಾದ್ ರಮೇಶು ಮನೆ ಕಡೆ ನಡೆಯುತ್ತಾ ಇರ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅತ್ತೆ ಸೊಸೆಯರಿಬ್ಬರು ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿಕೊಂಡು ಪೂಜಾ ರೂಮಿನಲ್ಲಿರುವ ಶ್ರೀರಾಮನ ಮುಂದೆ ಕೂತ್ಕೊಂಡು ಮನಸಾರೆ ಪೂಜೆ ಮಾಡ್ತಾ ಇರ್ತಾರೆ. ರಾಮಯ್ಯ, ayodhya ಯಲ್ಲಿ ನಿರ್ಮಿತವಾಗುತ್ತಿರುವ ನಿನ್ನ ರಾಮ ಮಂದಿರಕ್ಕೆ ಬಂದು ನಿನ್ನನ್ನ ದರ್ಶನ ಮಾಡ್ಕೋಬೇಕು ಅಂದ್ಕೋತಿದೀವಿ. ಎಂತಹ ಆತಂಕವೂ ಇಲ್ಲದ ಹಾಗೆ ನೀನೇ ನೋಡ್ಕೋಬೇಕು ರಾಮಚಂದ್ರ ಪ್ರಭು. ಹೌದು ರಾಮಯ್ಯ ತಂದೆ, ತಮ್ಮ ಹೆಸರಿನಲ್ಲಿರುವ ಮೊದಲ ಅಕ್ಷರ ಸೇರುವ ಹಾಗೆ ನಮ್ಮ ಮಗನಿಗೆ ರಮೇಶ್ ಅಂತ ಹೆಸರಿಟ್ಕೊಂಡಿದ್ದೀವಿ. ನೀನೇ ನಮ್ಮ ಮನೆಗೆ ದೇವರು, ನೀನೇ ನಮ್ಮ ರಕ್ಷಕ.
ಅತ್ತೆ, ನಾವು ದಿನವೂ ಬರೀತಾ ಇರುವ ರಾಮಕೋಟಿ ಬುಕ್ ಅನ್ನ ತೆಗೆದುಕೊಂಡು ಈ ದಿನ ಬರಿಬೇಕಾಗಿರುವ ರಾಮಕೋಟಿನ ಶುರು ಮಾಡೋಣವಾ? ಹಾಗೆ ಸೊಸೆ ಎಂದು ಹೇಳಿ ಅತ್ತೆ ಸೊಸೆಯರಿಬ್ಬರು ರಾಮಕೋಟಿ ಬರೆಯಲಿಕ್ಕೆ ಶುರು ಮಾಡುತ್ತಾರೆ. ಇನ್ನು ಮತ್ತೊಂದು ಕಡೆ ಕೈಯಲ್ಲೊಂದು ದುಡ್ಡಿನ ಕಟ್ಟನ್ನು ಹಿಡಿದುಕೊಂಡು ಸಂತೋಷದಿಂದ ಭೂಷಣ್ ಮನೆ ಕಡೆಗೆ ನಡೆಯುತ್ತಾ ಇರ್ತಾರೆ ಪ್ರಸಾದ ರಮೇಶು. ಆ ಅತ್ತೆ ಸೊಸೆಯರು ನಮಗೆ ತಿಳಿಯದ ಹಾಗೆ ಪೂಜಾ ರೂಮಿನಲ್ಲಿ ದೇವರ ಹೆಸರಿನ ಮೇಲೆ ಡಬ್ಬವಿಟ್ಟು ಅದರಲ್ಲಿ ದುಡ್ಡನ್ನ ಬಚ್ಚಿಡ್ತಾರಾ? ಈಗ ಆ ಡಬ್ಬದಲ್ಲಿ ದುಡ್ಡಿಲ್ಲ ಅಂತ ತಿಳಿದ್ರೆ ಆ ಅತ್ತೆ ಸೊಸೆಯರ ಪರಿಸ್ಥಿತಿ ಏನಪ್ಪಾ? ಬಂದ ಕೋಪ ಕಡಿಮೆ ಆಗುವವರೆಗೂ ನಮ್ಗೆ ಬೈಕೋತಾ ಇರ್ತಾರೆ. ನಮ್ಗೋಗಿ ಅವ್ರನ್ನ ಇವ್ರನ್ನ ಕೇಳ್ತಾರೆ. ನಮ್ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿಲ್ಲ, ಇನ್ನು ಬೇರೆಯವ್ರೇನ್ ಹೇಳ್ತಾರೆ ಮಗನೇ, ಯಾರು ಹೇಳಲಾರ್ರು. ಈ ದುಡ್ಡೆಲ್ಲವನ್ನು ಕಟ್ಟಿದ್ರೆ ಆ ಭೂಷಣ್ ಹತ್ರ ಮಾಡಿದ ಸಾಲವೆಲ್ಲ ತೀರಿ ಹೋಗುತ್ತೆ ಅಪ್ಪ. ಹೌದು ಮಗನೇ, ಎಲ್ಲ ತೀರಿ ಹೋಗುತ್ತೆ. ಇನ್ನು ಮೇಲಿಂದ ನಾವು ಬಹಳ ಜಾಗೃತಿಯಾಗಿರ್ಬೇಕು ಎಂದು ಈ ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಪೂಜಾ ರೂಮಿನಲ್ಲಿ ದುಡ್ಡು ಇರಬೇಕಾದ ಡಬ್ಬ ಖಾಲಿಯಾಗಿದ್ದುದರಿಂದ ಅತ್ತೆ ಸೊಸೆಯರು ಶಾರದಾ Anamika ಶಾಕ್ ಆಗುತ್ತಾರೆ. ಅವರಿಗೆ ತಿಳಿಯದ ಹಾಗೆ ದುಃಖ ಒಳಗೊಳಗಿಂದ ಶುರುವಾಗುತ್ತದೆ, ಕಣ್ಣೀರು ಬರ್ತಾ ಇರುತ್ತದೆ. ಇದು ಖಚಿತವಾಗಿ ತಂದೆ ಮಗ ಮಾಡಿದ ಕೆಲ್ಸ ಸೊಸೆ. ಈಗ ನಾವ್ ಏನ್ ಮಾಡೋಣ ಅತ್ತೆ? ಅವರಿಗಾಗಿ ನಾವು ಎಲ್ಲಿ ಹುಡ್ಕೋಣ? ನಾವು ರಾಮ ದರ್ಶನಕ್ಕಾಗಿ ayodhyaಗೆ ಹೋಗಬೇಕು ಅಂತ ಕಂಡ ಕನಸು ಹೇಗೆ ನನಸಾಗುತ್ತೆ ಎಂದು ಶಾರದಾ Anamika ಇಬ್ಬರು ದುಃಖ ಪಡುತ್ತಾ ಇರ್ತಾರೆ. ಇಷ್ಟರಲ್ಲಿ ಕಮಲಾ ಅನ್ನುವ ಹೆಂಗಸು ಅಲ್ಲಿಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ಶಾರದಾ ಚಿಕ್ಕಮ್ಮ ಎಂದು ಕರೆಯುತ್ತಲೇ ಶಾರದಾ ಕಣ್ಣೀರು ಒರೆಸಿಕೊಂಡು ಹೊರಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ನಮ್ಮೂರಿನ ರಾಮಾಲಯದಲ್ಲಿ ರಾಮನ ಅಕ್ಷತೆ ಕೊಡ್ತಾ ಇದ್ದಾರೆ, ಹೋಗಿ ಎಂದು ಹೇಳಿ ಕಮಲಾ ಹೊರಟು ಹೋಗುತ್ತಾಳೆ. ಶಾರದಾ Anamika ಇಬ್ಬರು ಸೇರಿ ರಾಮಾಲಯ ಗುಡಿಗೆ ಹೋಗುತ್ತಾರೆ. ಅಲ್ಲಿ ಪೂಜಾರಿ ಕೊಡುವ ಅಕ್ಷತೆ ತೆಗೆದುಕೊಳ್ಳುತ್ತಾರೆ. ಏನು ತಾಯಿ, ರಾಮನ ಅಕ್ಷತೆ ತೆಗೆದುಕೊಳ್ಳುವಾಗ ಎಲ್ಲರೂ ಬಹಳ ಸಂತೋಷದಿಂದಿರ್ತಾರೆ, ನೀವು ಅತ್ತೆ ಸೊಸೆಯರೇನೋ ಇಷ್ಟು ದುಃಖದಿಂದಿದ್ದೀರಾ ಎಂದು ಪೂಜಾರಿ ಕೇಳುತ್ತಲೇ ಶಾರದಾ ಅಳುತ್ತಾ ತನ್ನ ಮನಸ್ಸಿನಲ್ಲಿರುವ ದುಃಖವನ್ನೆಲ್ಲ ayodhya ರಾಮನ ದರ್ಶನ ಮಾಡ್ಕೋಬೇಕು ಅನ್ನುವ ಕೋರಿಕೆ ಬಗ್ಗೆ ಹೇಳುತ್ತಾಳೆ. ಇದರಲ್ಲಿ ನೀವು ಅಷ್ಟಾಗಿ ದುಃಖ ಪಡಬೇಕಾದ ಅಗತ್ಯವೇ ಏನೂ ಇಲ್ಲ ತಾಯಿ. ayodhyaಗೆ ಹೋಗಿ ರಾಮನ ದರ್ಶನ ಮಾಡ್ಕೋಬೇಕು ಅಂತ ಬಚ್ಚಿಟ್ಟುಕೊಂಡ ದುಡ್ಡನ್ನು ನಮ್ಮವರು ಮಗ ಸೇರಿ ಕಳ್ಳತನವಾಗಿ ಎತ್ಕೊಂಡು ಹೋಗಿದ್ದಾರೆ. ಈಗ ನಾವು ayodhyaಗೆ ಹೇಗೆ ಹೋಗಬೇಕು ಪೂಜಾರಿಯವರೇ? ಶಾರದಾಮ್ಮನವರೇ, ನಾಳೆ ನೀವೆಲ್ಲರೂ ಸೇರಿ ಇಲ್ಲಿಗೆ ಬನ್ನಿ. ಇಲ್ಲಿಂದ ರಾಮನ ದಂಡ ಸೊಸೈಟಿಯವರು ಉಚಿತ ಬಸ್ಸನ್ನು ayodhyaವರೆಗೂ ಏರ್ಪಾಟು ಮಾಡಿದ್ದಾರೆ. ನೀವೆಲ್ಲರೂ ಹೋಗುವ ಹಾಗೆ ನಾನು ಅವರ ಜೊತೆ ಸ್ವಯಂ ಮಾತಾಡ್ತೀನಿ. ಹಾಗೆ ನಿಮ್ಮ ಕೋರಿಕೆ ತೀರುತ್ತದೆ. ನಿಮಗೂ ಆ ayodhya ರಾಮನನ್ನು ದರ್ಶನ ಮಾಡುವ ಭಾಗ್ಯವೂ ಸಿಕ್ಕತ್ತೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಬಹಳ ಸಂತೋಷಪಟ್ಟು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಏನೂ ಮಾತನಾಡದೆ ಪ್ರಸಾದ್ ರಮೇಶ್ ನಿಂತಿರುತ್ತಾರೆ. ನೀವು ಮಾಡಿದ್ದಕ್ಕೆ ನಮಗೆ ಕೋಪ ಬರ್ತಾ ಇಲ್ಲ ರೀ. ನೀವು ಮಾಡಿದ ತಪ್ಪು ಕೆಲಸದಿಂದ ನಮಗೆ ಒಳ್ಳೇದೇ ಆಯ್ತು. ನಾಳೆ ನಾವು ayodhya ರಾಮನ ದರ್ಶನಕ್ಕಾಗಿ ಹೊರಡ್ತಾ ಇದ್ದೀವಿ, ಸಿದ್ಧವಾಗಿರಿ ನಮ್ಮನ್ನು ಕ್ಷಮಿಸು ಶಾರದಾ, ಇನ್ನು ಮೇಲಿಂದ ಚೆನ್ನಾಗಿರ್ತೀವಿ. ಸಾಲ ಮಾಡಿದ್ರೆ ಎಷ್ಟು ಕಷ್ಟ ಬರುತ್ತೋ ನಾನು ಮಗ ಅನುಭವಿಸಿದೀವಿ. ಇನ್ನು ಮೇಲಿಂದ ಯಾವತ್ತಿಗೂ ನಾನು ಮಗ ಅಂತಹ ತಪ್ಪನ್ನು ಮಾಡಲ್ಲ ಶಾರದಾ. ಹೌದು Anamika, ನೀನು ಕೂಡ ನನ್ನನ್ನು ಕ್ಷಮಿಸಬೇಕು. Ayodhya ರಾಮನ ದರ್ಶನವಾದ ಮೇಲೆ ಚೆನ್ನಾಗಿ ಎಲ್ಲಾದ್ರೂ ಕೆಲಸ ನೋಡ್ಕೊಂಡು ಅದೇ ಮಾಡ್ತಾ ಇರ್ತೀನಿ. ಇನ್ನು ಮೇಲಿಂದ ನಿಮ್ಮನ್ನು ಯಾವತ್ತೂ ಕಷ್ಟ ಕೊಡೋದಿಲ್ಲ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಆ ತಂದೆ ಮಗ ಇಬ್ಬರನ್ನು ಕ್ಷಮಿಸುತ್ತಾರೆ. ಮಾರನೇ ದಿನ ಎಲ್ಲರೂ ಸೇರಿ ಗುಡಿ ಹತ್ತಿರಕ್ಕೆ ಬರುತ್ತಾರೆ. ಇನ್ನು ರಾಮದಂಡು ಸೊಸೈಟಿಯವರು ಏರ್ಪಾಡು ಮಾಡಿದ ಬಸ್ಸು ಬರುತ್ತದೆ. ಅತ್ತೆ ಸೊಸೆಯರು ತಂದೆ ಮಗ ಬಸ್ಸಲ್ಲಿ ಹತ್ತಿ ಕೂತ್ಕೋತಾರೆ. ರಾತ್ರಿ ಹಗಲು ಬಸ್ಸು ಪ್ರಯಾಣ ಮಾಡಿದ ನಂತರ ಆ ಬಸ್ಸು ಸರಾಸರಿ Ayodhya ಸೇರಿಕೊಳ್ಳುತ್ತೆ. ಅಲ್ಲಿ ಈ ಕುಟುಂಬವೆಲ್ಲ ಶ್ರೀರಾಮನ ದರ್ಶನವನ್ನು ಮಾಡಿಕೊಳ್ಳುತ್ತಾರೆ. ಶ್ರೀರಾಮನ ದರ್ಶನ ಮಾಡಿಕೊಂಡ ಆನಂದದಿಂದ ತಿರುಗಿ ತಮ್ಮ ಊರಿಗೆ ಬಂದು ಎಂತಹ ಕಷ್ಟವೂ ಇಲ್ಲದೆ ಆನಂದದಿಂದ ಜೀವಿಸ್ತಾ ಇರ್ತಾರೆ. ಸಾಯಂಕಾಲ 5 ಗಂಟೆಯಾಗುತ್ತಿದ್ದಾಗ ಫುಟ್ಪಾತ್ ಮೇಲೆ ಬಹಳ ಬಡವರು, ಚಿಕ್ಕ ಮಕ್ಕಳು ಎಂತಹ ತುಂಟತನವೂ ಮಾಡದೆ ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ಆಗಲೇ ಬೈಕ್ ಮೇಲಿಂದ SI Arvind, constable Krishna ಆ ದಾರಿಯಿಂದ ಹೋಗ್ತಾ ಇರ್ತಾರೆ. ಫುಟ್ಪಾತ್ ಮೇಲೆ ಲೈನ್ ಕಾಣಿಸುತ್ತೆ. ಅದರಿಂದ SI Arvind bike ಅನ್ನು ನಿಲ್ಲಿಸಿ ನಿಂತುಕೊಂಡವರನ್ನು ನೋಡುತ್ತಾ, ಏನಯ್ಯ ಕೃಷ್ಣ, ಈ ಲೈನ್ ಏನು? ಅಲ್ಲಿ ಯಾರು ಏನು ಹಂಚ್ತಾ ಇಲ್ಲ? ಹೋಗ್ಲಿ, ತಗೊಂಡ್ ಬಂದ್ ಹಂಚ್ತಾರೆ ಅಂತ ಕೂಡ ಎಂತ ಏರ್ಪಾಟು ನಡೀತಾ ಇಲ್ಲ. ಯಾಕಯ್ಯ ಈ ಲೈನು? ಸಾರ್, ಇಲ್ಲಿ Anamika ಅನ್ನುವ ಹೆಸರುಳ್ಳ ಒಬ್ಬ ದಯವುಳ್ಳ ಸೊಸೆ ಪಾನಿಪುರಿ ಮಾರ್ತಾ ಇರ್ತಾಳೆ. ತಿಂದವರಿಗೆ ತಿನ್ನೋಷ್ಟು ಕೊಡ್ತಾಳೆ, ಅವ್ರು ಕೊಟ್ಟ ದುಡ್ಡನ್ನು ಇಸ್ಕೊತಾಳೆ. ದುಡ್ಡಿಲ್ಲ ಅಂತ ಹೇಳಿದ್ರೆ ಸರಿ ಅಂತಾಳೆ ಸರ್. ಇವರೆಲ್ಲ ಅವಳಿಗಾಗಿ ಎದುರು ನೋಡುತ್ತಾ ಹೀಗೆ ಲೈನಲ್ಲಿ ನಿಂತಿದ್ದಾರೆ. ಇಂತಹ ದಿನದಲ್ಲೂ ಅಂತವರೆಲ್ಲ ಇದ್ದಾರೆ ಅಂದ್ರೆ ಗ್ರೇಟ್ ಕೃಷ್ಣ, ನಾವು ಅವಳನ್ನ ಮೆಚ್ಕೊಳ್ಬೇಕು. ಅವಳ ಪಾನಿಪುರಿ ಹೇಗಿರ್ಬೇಕು ನಾವು ಕೂಡ ನೋಡೋಣ. ಏನಂತೀಯ ಕೃಷ್ಣ? ಎಸ್ ಅಂತೀನಿ ಸರ್ ಎಂದು ಹೇಳಿ ರೋಡ್ ಪಕ್ಕದಲ್ಲಿ ಬೈಕ್ ಇಟ್ಟು SI Arvind, constable Krishna panipuri ಮಾಡುವ ದಯವುಳ್ಳ ಸೊಸೆ ಅನಾಮಿಕಳಿಗಾಗಿ ನೋಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಪಾನಿಪುರಿ ಗಾಡಿಯನ್ನು ತಳ್ಳಿಕೊಂಡು ಅಲ್ಲಿಗೆ ಬರುತ್ತಾಳೆ. ಎಲ್ಲರೂ ಸಂತೋಷದಿಂದ ಅನಾಮಿಕಳನ್ನು ನೋಡಿ ನಮಸ್ಕರಿಸುತ್ತಾರೆ. ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಮೊದಲು ನನ್ನನ್ನು ಎಲ್ಲರೂ ತಡ ಮಾಡಿದ್ದಕ್ಕೆ ಕ್ಷಮಿಸಿಬಿಡಿ. ನೀವು ಚೆನ್ನಾಗಿದ್ದೀರಮ್ಮ, ದಯವುಳ್ಳ ಮನಸ್ಸಿರುವ ನೀವು ನಮ್ಮನ್ನು ಕ್ಷಮಿಸು ಅಂತ ಕೇಳೋದೇನು? ಅಂತಹ ಮಾತು ಮಾತಾಡ್ಬೇಡಿ. ಹೌದು ಅಮ್ಮನವ್ರೇ, ನೀವು ಬಹಳ ದೊಡ್ಡವರು, ಒಳ್ಳೆ ಮನಸ್ಸಿರುವವರು, ನಮ್ಮಂತಹ ಬಡವರ ಮೇಲೆ ಎಷ್ಟೋ ದಯದಿಂದಿರುವವರು, ಅದು ಸಾಕು. ಸರಿ, ಮತ್ತೊಂದು 10 ನಿಮಿಷ ವೇಟ್ ಮಾಡಿ, ಎಲ್ಲರಿಗೂ ಬಿಸಿ ಬಿಸಿ ಪಾನಿಪುರಿ ಜೊತೆ ಕಟ್ಲೆಟ್ಸ್ ಕೂಡ ಮಾಡಿಕೊಡ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಸಂತೋಷ ಪಡುತ್ತಾರೆ.
Anamika ಎಲ್ಲರಿಗಾಗಿ ಪಾನಿಪುರಿ ಕಟ್ಲೆಟ್ಸ್ ರೆಡಿ ಮಾಡುತ್ತಾ ಇರುತ್ತಾಳೆ. ಮನೆ ಹತ್ರ ಬೆಡ್ರೂಮ್ ಅಲ್ಲಿ ಅರ್ಧ ಗಂಟೆಯಿಂದ ಅತ್ತೆ ಶಾರದಾ ಬೆಲ್ಟ್ ಹಿಡಿದುಕೊಂಡು ತನ್ನನ್ನು ತಾನು ಗಟ್ಟಿಯಾಗಿ ಹೊಡೆದುಕೊಳ್ಳುತ್ತಾ ಇರ್ತಾಳೆ. ಬೆಡ್ ಮೇಲೆ ಕೂತ್ಕೊಂಡ ಪ್ರಸಾದ್ ಸಿನಿಮಾ ನೋಡ್ತಾ ಇರೋ ಹಾಗೆ ನೋಡ್ತಾ ಇರ್ತಾನೆ. ಅದರಿಂದ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಒಂದು ಬೆಲ್ಟಿನ ಏಟು ಪ್ರಸಾದನಿಗೆ ಕೂಡ ಹೊಡೆಯುತ್ತಾಳೆ. ಆ ಏಟಿಗೆ ಪ್ರಸಾದನಿಗೆ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ಏಯ್ ಶಾರದಾ, ನಿನಗೆ ಹುಚ್ಚಿಡ್ಕೊಂಡು ಮೈಗೆ ಹೊಡ್ಕೋತಾ ಇದ್ಯಾ? ನನಗೆಂತಹ ಹುಚ್ಚು ಇಲ್ಲ, ಮತ್ತೆ ನನ್ನನ್ನೇಕೆ ಹೊಡಿತಾ ಇದ್ಯಾ? ಸೊಸೆ ಹತ್ರ ಹೋಗಿ ನಾನ್ ಹೇಳಿದ್ದನ್ನು ಕೇಳಿ. ನಾನ್ ಕೇಳಲ್ಲ ಶಾರದಾ, ಆದ್ರೂ ಸೊಸೆ ಈಗ ಫುಲ್ ಬ್ಯುಸಿ ಆಗಿರ್ತಾಳೆ, ನೋಡ್ತಾ ಇರ್ತಾಳೆ ಹೊರತು ಮಾತಾಡಲ್ಲ. ಅಂತಹ ಮಾತು ನಂಗೆ ಹೇಳ್ಬೇಡಿ. ದಿನ ದಿನಕ್ಕೂ ಪಾನಿಪುರಿ ಮಾರಾಟ ಮಾಡಿ ಸೊಸೆ Anamika ಚಿಲ್ಲರೆ ದುಡ್ಡು ತಗೊಂಡ್ಬರ್ತಾ ಇದ್ದಾಳಲ್ಲ, ಕೇಳೋದು ಒಳ್ಳೇದೇ ಅಲ್ವಾ? ಒಳ್ಳೇದೇ ಅಲ್ವಾ ಶಾರದಾ? ಮನೇಲಿ ನಿನಗೆ ಆ ಚಿಲ್ಲರೆ ಕೌಂಟ್ ಮಾಡೋ ಕೆಲ್ಸ ಇರುತ್ತೆ. ಅಯ್ಯೋ, ನನ್ ಕಷ್ಟ ನಿಮ್ಗೆ ಹೇಗ್ ಹೇಳ್ಬೇಕು ನಿಮ್ಗೆ ಅರ್ಥವಾಗ್ತಿಲ್ಲ. ಪಾನಿಪುರಿಗಾಗಿ ಸೊಸೆ ಮಾಡ್ತಾ ಇರೋ ಬಂಡವಾಳ ಹೆಚ್ಚು, ಕಷ್ಟಪಟ್ಟು ತಗೊಂಡ್ಬರ್ತಾ ಇರೋದು ಆದಾಯ ಏನೋ ಕಡಿಮೆ. ಅಯ್ಯೋ ಪಾಪ, ಸೊಸೆ ಮಾಡ್ತಾ ಇರೋ ಪಾನಿಪುರಿ ವ್ಯಾಪಾರ ಚೆನ್ನಾಗ್ ನಡೀತಿಲ್ವೇ ಏನೋ, ಅದಕ್ಕೆ ಚಿಲ್ಲರೆ ದುಡ್ಡು ತಗೊಂಡ್ಬರ್ತಾ ಇರೋ ಹಾಗಿದೆ. ನೀವ್ ಹೇಳಿದ ಹಾಗೆ ಬಿಸ್ನೆಸ್ ನಡೀತಾ ಇಲ್ಲ ಅಂದ್ರೆ ಪಾನಿಪುರಿ, ಕಟ್ಲೆಟ್ಸು, ಮಿರ್ಚಿ ವಾಟರು ಇವೆಲ್ಲ ಮಿಕ್ಕಬೇಕಲ್ಲ. ತಗೊಂಡ್ ಹೋಗ್ಬೇಕಾದ್ರೆ ತುಂಬಾ ತಗೊಂಡ್ ಹೋಗ್ತಾಳೆ, ಮನೆಗೆ ತಿರುಗಿ ಬರುವಾಗ ಮಾತ್ರ ಎಲ್ಲ ಖಾಲಿಯಾಗಿ ತಗೊಂಡ್ಬರ್ತಾಳೆ. ದುಡ್ಡಂತ ಕೇಳಿದ್ರೆ ಚಿಲ್ಲರೆ ದುಡ್ಡು ತಂದು ನನ್ ಕೈಯಲ್ಲಿ ಇಡ್ತಾಳೆ. ನಿಜಕ್ಕೂ ಏನ್ ನಡೀತಾ ಇದೆಯೋ ನನ್ಗೆ ಅರ್ಥವಾಗ್ತಿಲ್ಲ. ಇಷ್ಟಕ್ಕೂ ನಿನ್ನ ಉದ್ದೇಶ ಏನ್ ಶಾರದಾ? ಪಾನಿಪುರಿ ಸೊಸೆ ನಮಗೆ ದುಡ್ಡು ಕೊಡದೆ ಮುಚ್ಚಿಟ್ಕೋತಾ ಇದ್ದಾಳೆ ಅಂತ ನನ್ನ ಅನುಮಾನ ರೀ. ಹಾಗೇನೂ ಆಗಿರಲ್ಲ ಶಾರದಾ, ಅದೇ ಆಗಿರುತ್ತೆ. ಒಂದ್ ಕೆಲ್ಸ ಮಾಡೋಣ, ಬಜಾರ್ಗೆ ಹೋಗ್ತಾ ಇರೋ ಹಾಗೆ ಹೋಗಿ ಸೊಸೆ ಪಾನಿಪುರಿ ಹತ್ರಕ್ಕೆ ಹೋಗೋಣ. ಆಗ ನಮಗೆ ಸೊಸೆ ಪಾನಿಪುರಿ ಬಿಸ್ನೆಸ್ ಹೇಗೆ ನಡೀತಾ ಇದೆಯೋ ನಮಗೆ ತಿಳಿಯುತ್ತಲ್ಲ. ನಿಜಕ್ಕೂ ವಾಸ್ತವ ಏನು ಅಂತ ಈ ಏಟಿಂದ ತಿಳಿದು ಹೋಗುತ್ತೆ. ಏನಂತೀರಾ? ಸರಿ ಬಾ, ಈ ತಮಾಷೆ ನಾನೇಕೆ ಬೇಡ ಅಂತೀನಿ ಎಂದು ಶಾರದಾ ಪ್ರಸಾದರು ಮಾತನಾಡಿಕೊಂಡು ಮನೆಯಿಂದ ಹೊರಡುತ್ತಾರೆ. Anamika ಪಾನಿಪುರಿಯನ್ನು ಲೈನ್ ನಲ್ಲಿ ಬರುತ್ತಾ ಇರುವವರಿಗೆ ಕೊಡುತ್ತಾ ಅವರು ಕೊಡುತ್ತಿರುವ ಚಿಲ್ಲರೆ ದುಡ್ಡನ್ನು ತಗೋತಾ ಇರ್ತಾಳೆ. ಕಾನ್ಸ್ಟೇಬಲ್ ಕೃಷ್ಣ ಲೈನ್ ನಲ್ಲಿ ಬರದೆ ನೇರವಾಗಿ ಅನಾಮಿಕಳ ಹತ್ತಿರ ಬರ್ತಾ ಇದ್ರೆ ಲೈನ್ ನಲ್ಲಿರುವವರು ಅಡ್ಡಪಡ್ತಾರೆ. ಗಲಾಟೆ ಮಾಡಬೇಡಿ, ಅವರು ನಮ್ಮ ರಕ್ಷಕ ಭಟ್ರು, ಪೊಲೀಸರು. ನಾವು ಚೆನ್ನಾಗಿರ್ಬೇಕು ಅಂತ ಅವರು ತಿನ್ನೋದ್ ಕೂಡ ಮರ್ತು ಹೋಗಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಅವರಿಗೆ ನಮ್ಮ ಹತ್ತಿರ ಪಾನಿಪುರಿ ತಿನ್ನುವ ಟೈಮ್ ಸಿಕ್ಕ ಹಾಗಿದೆ, ತಿಂದು ಹೊರಟು ಹೋಗ್ತಾರೆ ಎಂದು ಹೇಳುತ್ತಲೇ ಎಲ್ಲರೂ ಏನು ಮಾತನಾಡದೆ ಮೌನವಾಗಿರುತ್ತಾರೆ.
SI ಅರವಿಂದನಿಗೆ ಅನಾಮಿಕಳ ಮೇಲೆ ಮತ್ತಷ್ಟು ಅಭಿಮಾನ ಹೆಚ್ಚುತ್ತದೆ. Anamika ಕಾನ್ಸ್ಟೇಬಲ್ ಕೃಷ್ಣನಿಗೆ ಪಾನಿಪುರಿ ಕೊಡುತ್ತಾಳೆ. ಅವನು ದುಡ್ಡು ಕೊಟ್ಟು ಪಾನಿಪುರಿಯನ್ನು ತೆಗೆದುಕೊಂಡು SI Arvind ಹತ್ತಿರಕ್ಕೆ ಬರ್ತಾನೆ. ಇಬ್ಬರು ಪಾನಿಪುರಿ ತಿಂದು ಅನಾಮಿಕಳಿಗೆ ಒಂದು ಹಾಯ್ ಹೇಳಿ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು Anamika ಪಾನಿಪುರಿ ಗಾಡಿ ಹತ್ತಿರಕ್ಕೆ ಬರ್ತಾರೆ. Anamika ಅವರನ್ನು ನೋಡಿ ಸ್ಟೂಲ್ ಹಾಕುತ್ತಾಳೆ. ಇಬ್ಬರು ಕೂತ್ಕೋತಾರೆ. Anamika ತಾನು ಮಾಡುತ್ತಿರುವ ಪಾನಿಪುರಿ ವ್ಯಾಪಾರ ಮುಂದುವರಿಸುತ್ತಾಳೆ. ಶಾರದಾ ತನ್ನ ಹತ್ತಿರ ಪಾನಿಪುರಿಗಾಗಿ ಬರುತ್ತಾ ಇರುವವರನ್ನು ನೋಡ್ತಾ ಇರ್ತಾಳೆ. ಪಾನಿಪುರಿ ತೆಗೆದುಕೊಂಡು ಚಿಲ್ಲರೆ ಕೊಟ್ಟು ಹೋಗೋದು ಶಾರದಳಿಗೆ ಹಿಡಿಸುವುದಿಲ್ಲ. ಮೇಲಾಗಿ ಕೋಪ ಬರುತ್ತೆ. ಎಲ್ಲರನ್ನು ನೋಡುತ್ತಾ ಹೀಗಂತಾಳೆ, ಒಬ್ಬೊಬ್ಬರು ಅಷ್ಟಷ್ಟು ಪಾನಿಪುರಿಗಳು ಕಟ್ಲೆಟು ತಿಂತಾ ಇದ್ದೀರಲ್ಲ, ನಿಮ್ ಹತ್ರ ಇರುವ ಚಿಲ್ಲರೆ ಕೊಡ್ತಾ ಇದ್ದೀರಾ, ಸ್ವಲ್ಪವಾದ್ರೂ ಆಲೋಚಿಸ್ಬೇಕಲ್ಲ. ಅವಳಿಗೆ ಫ್ಯಾಮಿಲಿ ಇದೆ, ಅವಳು ಕೂಡ ಬದುಕ್ಬೇಕು ಅಂತ ಸ್ವಲ್ಪ ಆದ್ರೂ ನೀವು ತಿಳ್ಕೊಬೇಕಲ್ಲ. ಇಲ್ಲಿ ನೋಡು ದೊಡ್ಡಮ್ಮ, ಈ ದಯವುಳ್ಳ ತಾಯಿ ಮೊಡ್ಡ ಮನಸ್ಸಿರುವ ದೊಡ್ಡ ಹೆಂಗಸು. ಈ ಹೆಂಗಸಿಗೆ ಎಲ್ಲದೂ ಒಳ್ಳೇದೇ ನಡೆಯುತ್ತೆ. ಏನ್ ಸೊಸೆ, ಅವ್ರು ತಿನ್ನುವ ಪಾನಿಪುರಿಗೆ ಕೊಡುವ ದುಡ್ಡಿಗೆ ಸ್ವಲ್ಪನೂ ಹೊಂದುತ್ತಾ ಇಲ್ಲ. ಹೀಗಾದ್ರೆ ಹೇಗೆ ಹೇಳು? ಅತ್ತೆ, ದಯವಿಟ್ಟು ನೀವು ಇಲ್ಲಿ ಏನು ಮಾತಾಡ್ಬೇಡಿ. ಏನಾದ್ರೂ ಇದ್ರೆ ನಾವು ಮನೆ ಹತ್ರ ಹೋಗಿ ಮಾತಾಡೋಣ. ಎಲ್ಲ ವಿಷಯ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ ಎಂದು ಹೇಳುತ್ತಲೇ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಕೋಪದಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಾತ್ರ, ಸೊಸೆ ನಿಮ್ಮ ಅತ್ತೆ ಬಗ್ಗೆ ಆಲೋಚಿಸಬೇಡ, ನೀನು ಮಾಡ್ಬೇಕು ಅನ್ನೋದನ್ನ ಈಗ ಮಾಡ್ತಾ ಇರೋದು ಪೂರ್ತಿ ಮಾಡ್ಕೊಂಡು ಮನೆಗೆ ಬಂದ್ಬಿಡು. ಹಾಗೆ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ತನ್ನ ಹತ್ತಿರ ಪಾನಿಪುರಿ ತಿನ್ನಬೇಕು ಅಂತ ಬರುತ್ತಾ ಇರುವವರಿಗೆ ಪಾನಿಪುರಿ ಕೊಡ್ತಾ ಇರ್ತಾಳೆ. ಇನ್ನು ಸಮಯ ರಾತ್ರಿ 10 ಗಂಟೆಯಾಗತ್ತೆ. ರಮೇಶ್ ಆಫೀಸಿಂದ ಅಲ್ಲಿಗೆ ಬರುತ್ತಾನೆ. ರಮೇಶ್ ಬೈಕ್ ಅನ್ನು Anamika ಪಾನಿಪುರಿ ಗಾಡಿಯನ್ನು ತಳ್ಳಿಕೊಂಡು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಮನೆ ಕಡೆಗೆ ಬರುತ್ತಾರೆ. ಮನೆ ಹೊರಗೆ ಶಾರದಾ ಬೆಲ್ಟ್ ಹಿಡಿದುಕೊಂಡು ಕೋಪದಿಂದ ನಿಂತಿರುತ್ತಾಳೆ. ಅದು ನೋಡಿ Anamika ರಮೇಶ್ ಗಾಬರಿಯಾಗ್ತಾ ಹೋಗ್ತಾರೆ. ಅತ್ತೆ, ಮೊದಲು ನಾನು ಹೇಳೋದನ್ನ ಕೇಳಿ. ಒಂದು ದಿನ ಹೀಗೆ ಪಾನಿಪುರಿ ಪೂರ್ತಿಯಾಗಿ ಮಾರ್ದೆ. ರಾತ್ರಿ 11 ಆಗ್ತಾ ಇರುವಾಗ ಬರ್ತಾ ಇದ್ದೆ. ಒಂದಿಬ್ಬರು ರೌಡಿಗಳು ನಂಗೆ ತೊಂದರೆ ಕೊಡ್ತಾ ಇದ್ರು. ಆ ಫುಟ್ಪಾತ್ ಮೇಲೆ ಮಲ್ಕೊಂಡವರು ನನಗೆ ಬೆಂಬಲವಾಗಿ ನಿಂತ್ರು. ಆಗ ನಾನು ಹೋಗಿ ಅವರಿಗೆ ಸರಿಯಾಗಿ ಬುದ್ಧಿ ಹೇಳ್ದೆ ಅತ್ತೆ. ಹೌದು ಶಾರದಾ, ಆ ದಿನ ನಮ್ಗೆ ಸೊಸೆ ಫೋನ್ ಮಾಡಿದ್ಲು, ಆದ್ರೆ ನಾವೇ ಹೋಗಿಲ್ಲ. ಆ ದಿನ ಹೋಗಲಿಲ್ಲ, ಈ ದಿನ ಸೊಸೆಯನ್ನು ಕೇಳೋದಕ್ಕೆ ಆಗೋದಿಲ್ಲ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಮೌನವಾಗಿದ್ದರಿಂದ Anamika ರಮೇಶ್ ಒಳಗಡೆಗೆ ಹೊರಟು ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ದುಡ್ಡಿರುವ ಒಬ್ಬ ದೊಡ್ಡವನು ಅನಾಮಿಕಳ ಪಾನಿಪುರಿ ಗಾಡಿ ಹತ್ರ ಬಂದು ಪಾನಿಪುರಿ ತಿಂತಾನೆ. ಬ್ರೀಫ್ ಕೇಸಿಂದ ದುಡ್ಡು ಕಟ್ಟು ತೆಗೆದು ಅನಾಮಿಕಳಿಗೆ ಕೊಡುತ್ತಾ, ತಗೊಳಮ್ಮ, ಇಷ್ಟು ದುಡ್ಡು ನನಗೇನಕ್ಕೆ ರೀ? ನೀವು ತಿಂದ ಪಾನಿಪುರಿಗೆ 100 ರೂಪಾಯಿ ಆಗಿದೆ, ಆ 100 ರೂಪಾಯಿ ಕೊಡಿ ಸಾಕು. ದುಡ್ಡು ಬರ್ತಾ ಇದ್ರೆ ಬೇಡ ಅಂತ ಇದೀಯಾ? ನಿನಗೆ ದುಡ್ಡಿನ ಬೆಲೆ ತಿಳುವ ಹಾಗೆ ಇಲ್ಲ. ನಿನ್ನ ನಂಬರ್ ಹೇಳು, ಫೋನ್ ಪೇ ಮಾಡ್ತೀನಿ.
ಪರವಾಗಿಲ್ಲ ಸರ್, ನೀವು ಮತ್ತೆ ಬಂದಾಗ ಕೊಡ್ಬೋದು ಸರ್ ಎಂದು ಹೇಳುತ್ತಲೇ ಆ ದೊಡ್ಡ ಮನುಷ್ಯ ಫೋನಿನಲ್ಲಿ ಮಾತನಾಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಹೋಗುತ್ತಿರುವಾಗ ಒಂದು ದುಡ್ಡಿನ ಕಟ್ಟು ಆ ಗಾಡಿ ಹತ್ರ ಬೀಳುತ್ತದೆ. ಅದು ಅವನು ನೋಡಿಕೊಳ್ಳಲಿಲ್ಲ. ಇನ್ನು ಆ ದಿನ ರಾತ್ರಿ Anamika ಮನೆಗೆ ಹೋಗುತ್ತಿರುವಾಗ ಅವಳಿಗೆ ಆ ದುಡ್ಡಿನ ಕಟ್ಟು ಕಾಣಿಸುತ್ತದೆ. ಆ ದುಡ್ಡಿನ ಕಟ್ಟನ್ನು ಎತ್ತಿಕೊಂಡು ತೀರಾ ಅದನ್ನು ನೋಡಿದರೆ ಕಳ್ಳ ನೋಟು. ಅವುಗಳ ಮೇಲೆ ಎಲ್ಲ ತರದಲ್ಲೂ ನಂಬರ್ಸ್ ಒಂದೇ ಇರುತ್ತೆ. ಅದು ನೋಡಿ Anamika ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾಳೆ. SI Arvind Krishna ಅಲ್ಲಿಗೆ ಬರುತ್ತಾರೆ. Anamika ನಡೆದ ವಿಷಯ ಹೇಳುತ್ತಾಳೆ. ಆಗ SI Arvind ಒಂದು ಫೋಟೋವನ್ನು ತೋರಿಸುತ್ತಾನೆ. ಹೌದು ಸರ್, ಇವನೇ. ಅಂದ್ರೆ ನಮಗೆ ಬಂದ ಇನ್ಫಾರ್ಮೇಶನ್ ಕರೆಕ್ಟ್ ಅನ್ನೋ ಮಾತು. ನೋಡು ತಾಯಿ, ಅವನು ಯಾವ ಕಡೆ ಹೋದ ನೀನು ನೋಡಿದ್ಯಾ? ನೋಡ್ದೆ ಸರ್, ಫೋನಲ್ಲಿ ಮಾತನಾಡುತ್ತಾ ಅಲ್ನೋಡಿ ಹಾಗೆ ಹೊರಟು ಹೋದನು ಎಂದು ಹೇಳುತ್ತಲೇ SI Arvind, constable Krishna ಹಾಗೆ ಮುಂದಕ್ಕೆ ಹೊರಟು ಹೋಗುತ್ತಾರೆ. ಆಗ ಅವರಿಗೆ ಒಂದು ಪಾಳು ಬಿದ್ದ ಬಂಗಲೆ ಕಾಣಿಸುತ್ತದೆ. ಅಲ್ಲಿ ಆ ದೊಡ್ಡ ಮನುಷ್ಯ ಮತ್ತಿಬ್ಬರು ವ್ಯಕ್ತಿ ಇರುತ್ತಾರೆ. ಕಳ್ಳ ನೋಟನ್ನು ಲೆಕ್ಕ ಮಾಡ್ತಾ ಇರ್ತಾರೆ. SI Arvind, constable Krishna ಇಬ್ಬರು ಆ ಇಬ್ಬರ ಜೊತೆ ಫೈಟ್ ಮಾಡಿ ಅವರನ್ನು ಹಿಡಿದುಕೊಂಡು ಕೋಳ ಹಾಕಿ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಮಾರನೇ ದಿನ ಸಾಯಂಕಾಲದ ಹೊತ್ತು SI Arvind, constable Krishna ಇಬ್ಬರು ಒಂದು ದುಡ್ಡಿರುವ ಚೀಲವನ್ನು ತೆಗೆದುಕೊಂಡು ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾರೆ. ಇನ್ನು Anamika ಆಗಲೇ ಪಾನಿಪುರಿ ಗಾಡಿ ತೆಗೆದುಕೊಂಡು ಅಲ್ಲಿಗೆ ಬರ್ತಾಳೆ. ಕಳ್ಳನೋಟಿನ ಗ್ಯಾಂಗ್ ಅವರನ್ನು ಹಿಡಿದುಕೊಟ್ಟಿದ್ದಕ್ಕೆ ಸರ್ಕಾರ ನಿಮಗೆ ಬಹುಮಾನ ಕೊಡ್ತಾ ಇದೆ, ತಗೊಳ್ಳಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಆ ದುಡ್ಡು ತೆಗೆದುಕೊಳ್ಳುತ್ತಾಳೆ. ಈ ದುಡ್ಡಿನಿಂದ ಏನ್ ಮಾಡ್ತೀರಾ ತಿಳ್ಕೋಬಹುದಾ? ತಪ್ಪದೆ ಸರ್, ಹೀಗೆ ನೋಡಿ, ಈ ಬಡವರು ಇರೋದನ್ನ ತಿಂದು ಈ ರೋಡ್ ಮೇಲೆ ಮಲ್ಕೋತಾ ಇರ್ತಾರೆ. ಚಳಿಗೆ, ಮಳೆಗೆ, ಬಿಸಿಲಿಗೆ ತೊಂದರೆ ಪಡ್ತಾ ಇರ್ತಾರೆ. ಇವ್ರಿಗಾಗಿ ಒಂದು ಆಶ್ರಮ ಏನಾದ್ರೂ ಕಟ್ಟಬೇಕು ಅಂತ ಇದ್ದೀನಿ ಸರ್ ಎಂದು ಹೇಳುತ್ತಲೇ ಅಲ್ಲಿರುವವರೆಲ್ಲರೂ ಚಪ್ಪಾಳೆ ಹೊಡೆಯುತ್ತಾರೆ. Anamika ಅಂದುಕೊಂಡ ಹಾಗೆ ಒಂದು ಕಡೆ ಸ್ಥಳ ತೆಗೆದುಕೊಂಡು ಒಂದು ಆಶ್ರಮ ಇಡುತ್ತಾಳೆ. ಬಡವರು ಅಲ್ಲಿಯೇ ಇರುತ್ತಾರೆ. ತನ್ನ ಸೊಸೆಯ ದಯಾಗುಣಕ್ಕೆ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ Anamika ಪಾನಿಪುರಿ ಮೇಲೆ ಬರುವ ಚಿಲ್ಲರೆ ದುಡ್ಡಿನ ಬಗ್ಗೆ ಕೇಳುವುದಾಗಲಿ ಆಲೋಚಿಸುವುದಾಗಲಿ ಬಿಟ್ಬಿಟ್ಟು ಪೂರ್ತಿಯಾಗಿ ಆಶ್ರಮದ ಜವಾಬ್ದಾರಿ ತೆಗೆದುಕೊಂಡು ಸೊಸೆ ಜೊತೆ ಸಂತೋಷವಾಗಿ ಜೀವಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ರಜೆ. ನಮಸ್ತೆ.